ಹೊರವಲಯದಲ್ಲಿರಲು ಮುರನಾಸುರನ ಸಂಜಾತೆ.
ಓಯ್, ಬಂದದ್ದು ಹೌದು ಮಾರಾಯರೆ, ಬಂದ ಸ್ಥಳ ಯಾವುದೇ ಗೊತ್ತಾಗ್ಲಿಲ್ಲ.
ಓಯ್, ಹಾ, ಹೌದಾ?
ಬರ್ಲಿಕ್ಕೆ ಬಂದಿದ್ದೆ, ಮುಂದೆ ದಾರಿ ಯಾವುದು, ಎಲ್ಲಿ ಹೋಗುವುದು, ಎಂತ ಕತೆ, ಇದು ಯಾವ ರಾಜ್ಯ ಎಂತದ್ದು ಗೊತ್ತಾಗುದಿಲ್ಲ ಮಾರ್ರೆ.
ಹ್ಮ್, ಹಾ, ಹೌದಾ?
ಒಟ್ಟಿ ಬಂದು ಸಿಕ್ಕಬಿದ್ನ ಅಂತ ಅನುಮಾನ ಆಗ್ತಾ ಉಂಟು ನನಗೀಗ.
ಹ್ಮ್ ಹ್ಮ್.
ನೋಡುವ, ಇದರಲ್ಲೇ ತಿರುಗಾಟ ಮಾಡ್ತೇನೆ ನೋಡುವ.
ಸಖಿ,
ಯಾರೇ ಬಂದವನು,
ನೋಡಿದ್ಯಾ?
ಯಾರೇ ಬಂದವನು, ನಮ್ಮವನಲ್ಲ ಬೇರೊಬ್ಬರಂತಿಗನು, ನಮ್ಮವನಲ್ಲ ಬೇರೊಬ್ಬರಂತಿಗನು, ಯಾರಿವನು ಬಂದವನು ಯಾರಿವನು?
ಇವನು ಅಲ್ಲ, ಇವನು ನೋಡಿದೆ ಸಖಿ?
ವಾರಿಜಾಕ್ಷಿಯರೇಳಿ ಹಿಡಿತನ್ನೀರಾತನ, ವಾರಿಜಾಕ್ಷಿಯರೇಳಿ ಹಿಡಿತಲ್ಲಿ ಆತಗೆ ನೀರೆಯರಿರುವಲ್ಲಿ ಕಾರ್ಯ ಏನುಂಟು ಇಮಗೆ?
ಇವನ ಅವಾಗೆ
ನೀರೆಯರಿರುವಲ್ಲಿ ಕಾರ್ಯ ಏನುಂಟು? ವಾರಿಜಾಕ್ಷಿಯರೇಳಿ ಕರೆತನ್ನೀರಾತಗೆ ನೀರೆಯರಿರುವಲ್ಲಿ ಕಾರ್ಯ ಏನುಂಟು? ಯಾರೇ ಇವನ್ಯಾರೇ, ಯಾರೇ ಬಂದವನು, ನಮ್ಮವನಲ್ಲ ಬೇರೊಬ್ಬರಂತಿಗನು, ಯಾರೇ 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 ಯಾರೇ?
ಸಖಿ, ನಮ್ಮದಾದಂತಹ ಪ್ರಮದಾವನದಲ್ಲಿ ನಾವಿದ್ದೇವೆ.
ಅಮ್ಮ. ಹೌದು.
ಉಪವನದ ಹೊರಗಡೆಯಲ್ಲಿ ನೋಡಿದ್ಯಾ?
ಹಾ,
ಒಬ್ಬ ವ್ಯಕ್ತಿ ಬಾಲು ಸುತ್ತ ಬೆಕ್ಕಿನ ಹಾಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗುತ್ತಾ ಇದ್ದಾನೆ.
ಹೌದಲ್ಲ.
ಅವನನ್ನು ನೋಡಿದ್ರೆ ಅವ ನಮ್ಮವನಲ್ಲ.
ಹ್ಮ್, ನಮ್ಮವನಲ್ಲ.
ನಮ್ಮವನೇ ಅಂತಾದ್ರೆ ಈ ಸ್ಥಳಕ್ಕೆ ಬರುವುದಿಲ್ಲ.
ಹೌದು, ಹೊಸ ಮುಖ.
ಹೊಸ ಮುಖ ಯಾರಾಗಿರಬಹುದು?
ಕಳ್ಳ ಆಗಿರ್ಬೋದಾ?
ನೋಡಿದ್ರೆ ಹಾಗೆ ಕಾಣಿಸ್ತದೆ.
ಹ್ಮ್,
ಕಾಣಿಸಿದ ಹಾಗೆ ವ್ಯಕ್ತಿ ಇರುವುದಿಲ್ಲ, ಒಳಗೊಂದು ಹೊರಗೊಂದು ಇರ್ತಾರೆ.
ಹಾಗಾದ್ರೆ ಭಯೋತ್ಪಾದಕನ?
ಆ ಭಯವನ್ನು ಹುಟ್ಟಿಸುವವನೇ.
ಹ್ಮ್,
ಭಯವನ್ನು ಹುಟ್ಟಿಸ್ತಾನೆ ಯಾರಿಗೆ?
ಯಾರಿಗೆ?
ಹೆದರುವವರಿಗೆ ಮಾತ್ರ.
ಹೌದು.
ಅಂತ ಹೆದರುವ ಸ್ಥಾನದಲ್ಲಿ ನಾವಿದ್ದೇವೆ.
ಆಹಾ,
ಸಾವಿರ ಜನರನ್ನು ಹೆದರಿಸಿಕೊಂಡು ಇರಿಸಿಕೊಂಡಿದ್ದೇವೆ. ಇಲ್ಲಿ ರಾಜಕುಮಾರಿ ನಾವು ಹೆದರುವುದಕ್ಕೆ ಸಾಧ್ಯವೇ?
ನಿಜ. ಹ್ಮ್, ಆ ಆದ್ರೆ
ಖಂಡಿತವಾಗಿಯೂ ಇಲ್ಲ. ಹಾಗಾದ್ರೆ ಇವ ಬಂದಿದ್ದಾನೆ ಅಂತಾದ್ರೆ ನಮ್ಮ ಸ್ಥಳಕ್ಕೆ ಬಂದವನನ್ನು ಪ್ರಶ್ನಿಸಬೇಕಾದ ನಮ್ಮ ಕರ್ತವ್ಯ.
ನಿಜ.
ತಡ ಮಾಡುವುದಲ್ಲ, ಹೋಗಿ ಹಿಡಿ ತನ್ನಿ.
ಹಾ, ಯಾಕಮ್ಮ ಈಗ ಕಸ ಗುಡಿಸ್ಲಿಕ್ಕೆ ಉಂಟ ಇದು?
ಯಾಕೆ ಆ ಹಿಡಿ ಅಂತ ಹೇಳಿದ್ರೆ ಏನು?
ಹಿಡಿತಂತ
ಸ್ವಚ್ಛತಾ ಆಂದೋಲನ ನಮ್ಮದು.
ಮತ್ತೆ?
ಆಹಾ, ಅವ ಒಳ್ಳೆಯ ಮಾತಿನಲ್ಲಿ ಹೇಳಿದ್ರೆ ಕೇಳಿದ್ರೆ ಅವನ ನಿಲ್ಲಿಯವರೆಗಾಗಿ ಕರೆತಂದೆ.
ಹಾ ಹಾ ಕರೆ ತರುವುದು.
ಹೇಳಿದ ಹಾಗೆ ಕೇಳುವುದಿಲ್ಲ ಅಂತಾದ್ರೆ ಹೆದರದು ಬೇಡ, ರಟ್ಟೆಗೆ ಕೈ ಇಕ್ಕಿ ದರ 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 ಹೇಳ್ಕೊಳ್ಬ.
ಮಾತು ಕೇಳದೇ ಇದ್ರೆ ಹಾ ಹಾ ಓ ಆಯ್ತು. ಅಯ್ಯೋ ದೇವ್ರೆ, ಪಾಪ ಮೂಕ ಬಾಯೇ ಬರುದಿಲ್ಲ ಇವನಿಗೆ.
ನಾನು ಅದಕ್ಕೆ ಅನುಮಾನ ಆಯ್ತು.
ಹಾ
ನೀನು ಹಾಗೆ ಮಾಡುದಿಲ್ಲ ಮೊದಲು, ಬಹುಶಃ ನೀನು ಮೂಕೆಂದು ನಾನು ತಿಳ್ಕೊಂಡಿದ್ದೆ.
ಓ ಮಾತು ಬರ್ತದೆ.
ಹೀಗೆ ಮಾಡ್ಕೊಂಡು ಶುರು ಮಾಡುದಿಲ್ಲ ಹೀಗೆಲ್ಲ ಅಂತೇಳಿ ಬಹುಶಃ ನಿನಗೆ ಬಾಯಿ ಬರುದಿಲ್ಲ ಅಂತ ಲೆಕ್ಕ ಹಾಕಿದ್ದ.
ಹಾ ಹಾಗೆ ಹೇಳಿ ಕಾರಣ ಉಂಟು.
ಏನು?
ಅಪರಿಚಿತ ನೀನು ಯಾರು ಏನೇನು ಹಾಗೆ ಗೊತ್ತಿಲ್ಲ, ಹಾಗಾಗಿ ಸನ್ನೆ ಮಾಡಿದ್ದು ಈ ಕಡೆ ನೋಡ್ಲಿ ಅಂತ ಹೇಳಿ.
ಹಾ, ಹಾಗೆ ಕೈ ತಟ್ಟಿದ್ದು.
ಹಾ ಈಗ ನಮ್ಮ ಅಮ್ಮ ಕರಿತಾ ಇದ್ದಾರೆ, ನೀನ್ ಬರ್ಬೇಕಂತೆ, ನಿನ್ನಲ್ಲಿ ಮಾತಾಡ್ಲಿಕ್ಕೆ ಉಂಟಂತೆ.
ಹಾ ಹಾ, ನಿಮ್ಮಮ್ಮ ಅಂದ್ರೆ ಹೆತ್ತಮ್ಮನ?
ಹೆತ್ತಮ್ಮ ಅಲ್ಲ, ನಮ್ಮ ಒಡತಿ.
ಹಾ, ಒಡತಿ.
ಹಾ ಹೌದು, ಆ ಕಡೆಯಲ್ಲಿದ್ದಾರೆ, ಅಲ್ಲಿಗೆ ಬರ್ಬೇಕಂತೆ ನೀನು.
ಹೌದಾ? ಸರಿ. ಹಾ, ಬರ್ದೇ ಇದ್ರೆ?
ಒಳ್ಳೆ ಮಾತಿನಲ್ಲಿ ಬಂದ್ರೆ ಹಾಗೆ, ಬರ್ದೇ ಇದ್ರೆ ಹಾಕ್ತೇವೆ ಕೈ.
ಹಾ, ಬೇಡ, ನಮ್ಗೆ ಅಭ್ಯಾಸ ಇಲ್ಲ.
ಹಾ ರಟ್ಟೆ ಕೈ ಹಾಕಿ ಎಳ್ಕೊಂಡು ಹೋಗ್ತೇವೆ, ರಟ್ಟೆ ಕೈ ಹಾಕ್ತೇವೆ.
ಓ, ನಿಮ್ಗೆ ಅಭ್ಯಾಸ ಉಂಟಾಗಿದ್ರೆ ಗೊತ್ತಾಯ್ತು ನನಗೆ.
ಹಾ ಹ್ಮ್ ಹಾ
ಹೌದಾ? ಹಾಗಿದ್ರೆ ರಟ್ಟೆ ಕೈ ಹಾಕುದು ಬೇಡ. ರಟ್ಟೆ ಕೈ ಹಾಕ್ಬೇಕು ಅಂತ ತಪ್ಪು ನಾವು ಮಾಡಿರ್ಬೇಕಲ್ಲ, ಅಂತ ತಪ್ಪೇನು ನಾನು ಮಾಡ್ಲಿಲ್ಲ.
ಹೌದೌದು.
ಇಲ್ಲಿ ತಿರುಗಾಟ ಮಾಡ್ತಾ ಇದ್ದೆ ಅಷ್ಟೇ.
ಹಾ ಹಾ ಬರ್ಬೇಕು.
ಅದು ಬರ್ಬೇಕಷ್ಟೇ. ಸರಿ, ನಮಸ್ಕಾರ.
ಎಲ್ಲವೋ ಬಾಗಿರ ನುಡಿ ನೀನ್ಯಾರೈ, ಎಲ್ಲವೋ ಬಾಗಿರ ನುಡಿ ನೀನ್ಯಾರೈ, ಕಳುಹಿಸಿದವರ್ಯಾರು, ನಿನ್ನನ್ನು ಕಳುಹಿಸಿದವರ್ಯಾರು? ಕುಲವ ಪೋಷಣೆಯಾಡಿದರೆ ಇದರ ಕಳಚುವೆ ಚಿರವೆನೋ.
ಎಲ್ಲವೋ
ಓಹೋ, ಇಲ್ಲಿ ಗಟ್ಟಿ ಆಯ್ತು.
ಏನು
ನೀವು ನಮ್ಮ ಜಾತಿಯವರು ಅಂತ
ನಮ್ಮ ಜಾತಿ ಗುಣವೇ ಹಾಗೆ.
ಅದು ನಾವು ಬಿಡುವುದಿಲ್ಲ.
ಆ
ನಾವು ಪ್ರವೇಶ ಮಾಡಿದ ತಕ್ಷಣ, ಪ್ರವೇಶ ಮಾಡುವ ಮೊದಲೇ ಮೂರು ಕೂ ಹಾಕಿ ಪ್ರವೇಶ ಮಾಡುವುದು ನಾವು, ನಮ್ಮ ಜಾತಿಯ ಗುಣ ಅದು.
ಆ ಆ
ಆದ್ರೆ ಇಲ್ಲಿ ಅವಕಾಶ ಇಲ್ಲ ಅಂತ ಸುಮ್ಮನೆ ಬಂದೆ.
ಆ ಹ್ಮ್ ಆ
ಮತ್ ನಾನು ಕೂಗಿ ಉಳಿದ್ರೆ ಹೆದರ್ಕೊಂಡ್ರೆ ಆರಗಳೆ ಬೇಡ ಅಂತ ಮೆಲ್ಲ ಬಂದದ್ದು ನಾನು.
ಹಾಗಾದ್ರೆ ನೀನು ನಮ್ಮವನೇ, ಭಯಗೊಳ್ಳುವ ಅಗತ್ಯ ಇಲ್ಲ ನಮಗೆ.
ಹೌದು. ಹಾ ಹಾ ಹಾ
ಹೊಸಬರು ಬಂದ್ರು ಅಂತಾದ್ರೆ, ನಮ್ಮವರಲ್ಲ ಅಂತಾದ್ರೆ ಯಾರಾಗಿರ್ಬೋದು, ಯಾಕಾಗಿ ಬಂದಿರ್ಬೋದು ಎನ್ನುವ ಒಂದು ಅಳುಕಿರ್ತದೆ.
ಹಾ, ಹೌದು.
ಆದ್ರೆ ನಿಮ್ಮನ್ನು ಕಂಡಾಗ ಹಾಗೆ ಕಾಣಿಸುವುದಿಲ್ಲ. ಯಾಕೆ?
ಹಾ,
ನನ್ನ ಧ್ವನಿಯಲ್ಲಿ ನೀವು ಉಚ್ಚಾರ ಮಾಡ್ತೀರಿ ಅಂತಂದ್ರೆ ನೀವು ನಮ್ಮವರು.
ರಕ್ಕಸ ಕುಲದವನ ಪ್ರಶ್ನೆ ಇಲ್ಲ.
ಹಾಗಾಗಿ ಕೇಳ್ತಾ ಇದ್ದೇನೆ, ಎಲ್ಲವೋ ಬಾಹಿರ, ಏ ಬಾಹಿರ.
ಏನು? ಬೈರ ಬೈರ ಅಲ್ಲ, ಪದ್ಯ ಹೇಳ್ದವ್ರು
ಹಾ, ಮತ್ತೆ ಯಾರಿದ್ದಾರಾ? ಯಾರು?
ಬಯರು, ಅಡಿಗರು, ಭಟ್ರು, ಅಂಗಡಿಯವರಿಗೆಲ್ಲ ಇದ್ದಾರೆ. ಅವರಲ್ಲ ನಾವು.
ಹಾಗಲ್ಲ ನಾನು ಹೇಳಿ, ಬಾಹಿರ, ಈ ಸ್ಥಳಕ್ಕೆ ನೀನು ಹೊರತಾದವ.
ಹಾ, ಬಾಹಿರಂದ್ರೆ ಯಾಕೋ?
ಇದು ಹೆಣ್ಣು ಮಕ್ಕಳಿರುವಂತಹ ಉಪವನ.
ಅದೇ ನನಗೂ ಆಶ್ಚರ್ಯ ಅದೇ ಆಯ್ತು.
ಹಾ ಹ್ಮ್ ಆ ಆ
ಒಂದು ನೋಡಿದಾಗ ಇಲ್ಲಿ ಬೇರೆ ಯಾರು ಕಾಣುವುದಿಲ್ಲ, ಎಲ್ಲ ಹೆಣ್ಮಕ್ಳೇ ಇದ್ದಾರೆ. ಒಟ್ಟು ಬಂದು ಕೆಟ್ಟ ಅಂತ ಅನಿಸ್ತಾ ಉಂಟು ನನಗೆ.
ಹ್ಮ್
ಹಾಗಾಗಿ ಆಚೆಗೆ ನೋಡ್ತಿದ್ದದ್ದು ನಾನು.
ಹಾಗಾಗಿ ನಾವು ಪ್ರಶ್ನಿಸ್ತಾ ಇರುವುದು.
ಏನು?
ನೋಡಲ್ಲಿ ಫಲಕವನ್ನು ನಾವು ಹಾಕಿದ್ದೇವೆ, ಓದಿಕ್ ಬರ್ತದ ನಿನಗೆ?
ಹಾ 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 ಅಶ್ವತ್ಥಿ ಎಂತದ?
ಅಶ್ವತ್ಥದ ಮರದ ಕೆಳಗೆ ಉಂಟು ನೋಡು, ಸರಿ ಓದು.
ಅದೇ. ಓ, ಪುರುಷರಿಗೆ ಪ್ರಸವವಿಲ್ಲ.
ಏ, ನಿಮ್ಮ ನಾಡಿನಲ್ಲಿ ಉಂಟ ಹಾಗೆ?
ನಮ್ಮಲ್ಲಿ ಇಲ್ಲ, ನಿಮ್ಮಲ್ಲಿ ಉಂಟಾ?
ಎಲ್ಲಿಯೂ ಇಲ್ಲ, ಪುರುಷರಿಗೆ ಪ್ರವೇಶವಿಲ್ಲ.
ಮತ್ತೆ ಬರ್ದಾಕಿದ್ರಲ್ಲ ನೀವು. ಓ ಹೌದು ಮಾರ್ರೆ, ಪ್ರವೇಶ ಇಲ್ಲ, ಹಾಗೆ ಉಂಟು. ಹೌದು ಹೌದು.
ಹಾ, ಕಾರಣ ಇದು ಹೆಣ್ಣು ಮಕ್ಕಳಿರುವಂತಹ ಉಪವನ.
ಹಾ ಹಾ
ಈ ಸ್ಥಳಕ್ಕೆ ನೀನು ಬಂದಿದ್ದೀಯ ಅಂತಾದ್ರೆ ಯಾರು ನೀನು, ಯಾಕಾಗಿ ಬಂದೆ, ಅಪ್ಪ ಯಾರು, ಅಮ್ಮ ಯಾರು, ಹೀಗೆ ತಿರುಗಾಡ್ತಾ ಇರುವವನ ತಿರುಗಾಡದೆ ಹೌದು ಅಂತ ಒಂದು ಕಾರ್ಯ ಕಾರಣ ಎನ್ನುವಂಥದ್ದು ಬೇಕು.
ಹೌದು. ಹಾ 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 ಹ್ಮ್ ಹಾ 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 ಸಿಟ್ಟಾಗಿ.
ಎಲ್ಲವನ್ನು ಹೇಳು, ನಡೆ.
ತಾಯ ನೀನ್ಯಾರು ಕೋಪಿಸಲೇಕೆ ಹೈಡಿಂಬರಾಯ, ತಾಯ ನೀನ್ಯಾರು ಕೋಪಿಸಲೇಕೆ ಹೈಡಿಂಬರಾಯತ ಕಳುಹಿದ ನಿನ್ನ, ಹೈಡಿಂಬರಾಯತ ಕಳುಹಿದ ನಿನ್ನ. ಹೇಯ ಕೃತ್ಯವ ಬಿಟ್ಟು ಧರ್ಮದಿಂದಿರಲೆಂಬ, ಹೇಯ ಕೃತ್ಯವ ಬಿಟ್ಟು ಧರ್ಮದಿಂದಿರಲೆಂಬ ರಾಯನ ಗತಿ ಬೆಳ್ಳ ಪಲ್ಯ. ಹೇಯ ಕೃತ್ಯವ ಬಿಟ್ಟು ಧರ್ಮದಿಂದಿರಲೆಂಬ ರಾಯನ ಗತಿ ಬೇಡ ಪಲ್ಯ.
ಓ, ನಾನು ಇಲ್ಲಿ ಬಂದ ತಪ್ಪು ಅಂತ.
ಆ
ತಪ್ಪು ಹೇಳುವುದು ನನಗೆ ಬಂದ ಮೇಲೆ ಗೊತ್ತಾಯ್ತು.
ಹ್ಮ್
ಬೇಸರ ಮಾಡಬೇಡಿ, ಸಿಟ್ಟಾಗಬೇಡಿ.
ಆ
ಬರುವಾಗ ಸರಿಯಾಗಿ ನಾನು ನೋಡಿದವ ಅಲ್ಲ.
ಆ ಏನು?
ಕಾರಣ, ನನಗೆ ಈ ಊರು ಹೊಸತು.
ಹಾ ಹಾ ಹಾ
ಹಾಗಾಗಿ ಎಲ್ಲಿ ಹೋಗ್ಬೇಕು ಎಲ್ಲಿ ಬರಬೇಕು ಅಂತ ಗೊತ್ತಾಗ್ಲಿಲ್ಲ.
ಹ್ಮ್
ಪ್ರವೇಶ ಮಾಡಿದ ಮೇಲೆ ಗೊತ್ತಾಯ್ತು, ಇಲ್ಲಿರುವ ಪೂರ್ತಿ ಹೆಣ್ಣು ಮಕ್ಕಳು, ಗಂಡು ಮಕ್ಕಳಿಗೆ ಪ್ರವೇಶ ಇಲ್ಲ ಎಂಬುದಾಗಿ.
ಹಾ ಹಾ ಸೂಕ್ಷ್ಮವಾಗಿ ನಾವು ಗಮನಿಸ್ತಾ ಇದ್ದೇವೆ.
ಹಾ
ಕಾಲು ಹಾಕ್ತೀಯ, ಹಾಕಿದ ಕಾಲು ಮುಂದಿಡುವುದಾ ಹಿಂದಿಡುವುದಾ ಹೆಜ್ಜೆ ಅಂತ ನೋಡ್ತೀಯ.
ಹಾ ಅಲ್ಲಿ ತಿಳ್ಕೊಳ್ಬೇಕು ನೀವು.
ಹಾ
ನನ್ನದು ಬೇರೆ ಭಾವನೆ ಇಲ್ಲ.
ಹಾ
ಹೆಣ್ಣು ಮಕ್ಕಳ ನೋಡುವ ಉದ್ದೇಶದಿಂದ ಬಂದದ್ದಲ್ಲ, ಆ ಅಭ್ಯಾಸವೂ ನನಗಿಲ್ಲ.
ಹಾ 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 ಹಾ
ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಹೆಣ್ಣು ಮಕ್ಕಳೇ ಇದ್ದಾರೆ ಅಂತ. ಮುಂದೆ ಬರುವುದಾ ಹಿಂದೆ ಹೋಗುದಾ, ಮುಂದೆ ಬರುವುದಾ ಹಿಂದೆ ಹೋಗುದಾ ಹೇಳುವ ಸಮಸ್ಯೆ ಆದ್ರಿಂದ ಅಲ್ಲೇ ನಿಂತದ್ದು ನಾನು.
ಹಾ ಹಾ ಓ ಹಾಗೆ.
ಸಿಟ್ಟಾಗುವ ಅಗತ್ಯ ಇಲ್ಲಮ್ಮ.
ಮತ್ತೆ ಆ ಮತ್ತೆ ಎಲ್ಲಿಯವ, ಎಲ್ಲಿಂದ ಬಂದವ?
ಹಾಗಂತೇಳಿ ನಾನು ನಿಮ್ಮ ಊರಿನವ ಅಲ್ಲ, ನಾನು ಬೇರೆ ಕಡೆಯಿಂದ ಬಂದವ. ನೀವು ಕೇಳಿರ್ಬಹುದು, ಹಿಡಿಂಬಾವನ.
ಏನು?
ಹಿಡಿಂಬ ಅವರು ಆ ಆ
ಅಲ್ಲಿಯ ಸರ್ವಾಧಿಕಾರಿ ಹಿಡಿಂಬೆಯ ತಲೆಯ ಕಲಿ ಘಟೋತ್ಕಜ.
ಅಂದ್ರೆ ನೀನಾ? ಏ ದೇವ್ರೆ,
ಅಂದ್ರೆ ಅವ್ರಿಗೆ ಈ ಪರಿಸ್ಥಿತಿ ಬಂತ ಈಗ ನಾನು ಹೇಳಲಿಕ್ಕೆ ಅಲ್ಲಪ್ಪ.
ಮತ್ತೆ ಹೆಸರು ಘಟೋತ್ಕಚ.
ಆ ಘಟೋತ್ಕಜ ಅವರು ಅಲ್ಲಿ ಅಧಿಕಾರಿ, ಅವರ ಆಳು ನಾವು.
ಆ ನೀವು ಆಳು.
ಹಾ,
ಆಳಿಲ್ಲಿಗೆ ಯಾಕೆ ಬಂದದ್ದು? ಹಾಳು ಮಾಡುವುದಕ್ಕೆ ಬಂದದ್ದ?
ಅಲ್ಲ, ಅವ್ರು ಕಳುಹಿ ಕೊಡ್ತಾರೆ ಅಂತಾರೆ, ಹಾಳಾಗ್ಲಿಕ್ಕೆಲ್ಲ ಒಳ್ಳೆ ಮಾಡುವ ಉದ್ದೇಶನೇ ಕಳುಹಿ ಕೊಟ್ಟಿದ್ದು.
ಆ ಹಾಗಾದ್ರೆ ನೀನು ಕಾರ್ಯಾರ್ಥಿಯಾಗಿ ಬಂದೆ. ಆ
ಇಲ್ಲಿಗಂತಲ್ಲ, ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಬಂದವ ನಾವು.
ಹ್ಮ್ ಆ ಕಾರಣ ಏನು?
ಬರಬರುತ್ತಾರೆ ಈ ಊರಿಗೆ ಬಂದವ. ಹಾಗಾದ್ರೆ ಅವರೇ ಕಳುಹಿ ಕೊಟ್ಟಿದ್ದು ಯಾಕಾಗಿ? ಉದ್ದೇಶವೂ ಉಂಟು.
ಏನು?
ರಕ್ಕಸರು ಕೆಟ್ಟವರು, ದುರಾಚಾರಿಗಳು ಎನ್ನುವ ಹೆಸರು ಉಂಟು
ಆ ಆ ಆ ಅಸುರರತಿ ಪಾಷಂಡಿಗಳು ಆ ಆ
ಎಲ್ಲ ಹೇಳ್ತಾರೆ. ಆದರೆ ನಮ್ಮವ್ರ ಉದ್ದೇಶ ಏನು, ನಮ್ಮ ಒಡೆಯರ ಉದ್ದೇಶ ಏನು?
ಏನು?
ಈಗ ಒಂದು ಜಾತಿಯಲ್ಲಿ ಒಬ್ಬ ತಪ್ಪು ಮಾಡಿದಾಗ ಆ ಜಾತಿಯ ಹೆಸರು ಬರ್ತದೆ.
ಹೌದು, ಜಾತಿಯವರಿಗೆ ನೀತಿ ಇಲ್ಲ ಅಂತ ಹೇಳ್ತಾರೆ.
ನಮ್ಮಲ್ಲಿ ಹಾಗೆ ಆಗಿದೆ ಆಗ್ತದೆ.
ಆ
ಹಾಗೆ ನಮ್ಮವರಲ್ಲಿ ಮೊದಲು ತಪ್ಪು ಮಾಡಿರಬಹುದು, ಇನ್ನು ಮುಂದೆ ಆ ತಪ್ಪು ಮಾಡಬಾರದು.
ಆ ಆ
ಧರ್ಮವಂತರಾಗಿ ಸಂಸ್ಕಾರವಂತರಾಗಿ ನಮ್ಮ ಜಾತಿಯವರು ಬದುಕಬೇಕು ಎನ್ನುವುದು ನಮ್ಮ ಒಡೆಯನ ಉದ್ದೇಶ.
ಹ್ಮ್ ಆ
ಹಾಗಾಗಿ ಎಲ್ಲೆಲ್ಲಿ ಧರ್ಮ ಜಾತಿಯ ಧರ್ಮ ಉಂಟೋ ಸತ್ಯ ಉಂಟೋ ಅದನ್ನು ತಿಳಿದುಕೊಂಡು ಬಾ ಅಂತ ಕಳುಹಿಕೊಟ್ರು.
ಹ್ಮ್ ಓಹೋ ಆ ಆ
ಹಾಗಾಗಿ ನಮ್ಮವರೆಲ್ಲ ಇದ್ದಾರೆ, ಎಲ್ಲ ಕಡೆ ಸಂಚಾರ ಮಾಡಿ ಬರಬರುತ್ತೆ ಇಲ್ಲಿಗೆ ಬಂದವ ನಾವು.
ಹೋ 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 ಧರ್ಮ ಜಾಗೃತಿಗಾಗಿ ಬಂದವರು ನಮ್ಮನ್ನು ಧಿಕ್ಕಾರಿಸುವುದಕ್ಕಾಗಿ.
ಇಲ್ಲಿ ಒಂದು ಕಂಡೆ. ಹೌದು.
ಅರಿತೆಯ ನಮ್ಮಯ ನಗರದ, ಅರಿತೆಯ ನಮ್ಮಯ ನಗರದ ಧರ್ಮವ ಅರಸನಿಗೆ ನಿಂಬೆ, ನಿನ್ನಯ ಅರಸನಿಗೆ ನಿಂಬೆ. ಮುರಕಾಸುರನುತೆ ಮೌಲಿಯ ಧರ್ಮವು ತೆರಣಿ ಕ್ಷಣದೊಳಗೆ.
ಅರಿತೆಯ ಅರಿತೆಯ ಅರಿತೆಯ.
ಆ ಅಭ್ಯಾಸ ಇಲ್ಲ ನನಗೆ ಅರಿಯುವುದು.
ಯಾವುದು ಯಾವ್ದು ಅರಿಯುವುದು?
ಮತ್ತು ಅರಿಯುವ ರೀತಿಯೇ ಕೇಳ್ತಾರೆ.
ಒಬ್ಬನೇ ಅರಿಲಿಕ್ಕೆ ಆಗ್ತದಾ?
ಅದಿಬ್ಬರು ಬೇಕಾಗ್ತದೆ, ಒಬ್ಬರು ಸಾಧನ ಉಂಟು ಆಗ್ತದೆ, ದೊಡ್ಡದಾಗುದಿಲ್ಲ ಅಷ್ಟೇ.
ಹಾ ಹಾ ಹಾಗೆ. ಆದ್ರೆ ನಾನು ಹೇಳಿದ ಆ ಅರಿಯುವ ಕೆಲಸ ಅಲ್ಲ.
ಮತ್ತೆ
ತಿಳಿದೆಯಾ? ಅರ್ಥೈಸಿಕೊಂಡೆಯಾ?
ಎರಡು ಉಂಟು.
ಹಾ
ಅರಿತೆಯ ಅರಿ ಅರಿ ಹೇಳುವುದು ಒಬ್ಬ ಶತ್ರು ಅಂತಾರೆ, ವೈರಿ ಅಂತಾರೆ.
ಬೈರಿ. ಹಾ ಹೌದು ಹೌದೌದು.
ಅರಿ ಹೇಳೋದು ಅರಿಯುವುದು ಮತ್ತೊಂದು ಉಂಟು. ಅರಿತೆ ಹೇಳಿ ತಿಳ್ಕೊಳ್ಳಿ ಅಂತ. ಏನು ತಿಳ್ಕೊಳ್ಳೋದು?
ನಮ್ಮ ನಾಡಿಗೆ ಬಂದವನು ನೀನು.
ಹಾ
ನೇರವಾಗಿ ನೀನು ನನ್ನನ್ನು ಕಾಣುವುದಲ್ಲ, ನಮ್ಮ ನಾಡನ್ನು ಪ್ರವೇಶಿಸಿ ಅದೆಷ್ಟೋ ಜನರನ್ನು ಮಾತನಾಡಿ ನೀನು ಇಲ್ಲಿಗೆ ಬಂದಿರಬೇಕು.
ಹಾ ಹೌದು.
ಬಂದಂತ ನೀನು ನಮ್ಮಲ್ಲಿ ಯಾವ ಧರ್ಮವನ್ನು ಕಂಡೆ?
ಹ್ಮ್ ಹಾ
ಈಗ ಮಡಿಕೆಯಲ್ಲಿರುವ ಅಕ್ಕಿ ಬೆಂದಿದೆಯೋ ಇಲ್ಲವೋ ಅಂತ ನೋಡಬೇಕು ಅಂತಾದ್ರೆ ಮೇಲಿರುವ ಎರಡು ಅಗಳು ಹಿಸುಕಿದ್ರೆ ಗೊತ್ತಾಗುದಿಲ್ವೇ?
ಹಾ ಹಾಗೆ ಬರುವುದಿಲ್ಲ.
ಆ
ಕೆಲವು ಕಳ್ಳಕ್ಕಿ ಅಂತ ಇರ್ತದೆ, ಅವು ಸರಿ ಬೈಯುವುದೇ ಇಲ್ಲ, ಹಾಗೆ ನೋಡ್ಲೇಬೇಕಾಗ್ತದೆ ಅಂತ.
ಆ ಆ ಅದು ಪೂರ್ಣ ಶೋಧಿಸಬೇಕಾಗ್ತದೆ.
ಹೌದು.
ಅದು ಕಳ್ಳಕ್ಕಿ ಆದ್ರ ಸಮಸ್ಯೆ, ಶುದ್ಧ ಅಕ್ಕಿ ಆದ್ರ ಸಮಸ್ಯೆ ಉಂಟು.
ಹಾ ಅದು ಬರುವುದಿಲ್ಲ.
ಹಾಗಾಗಿ ಅಕ್ಕಿಯ ಅಗಳು ಮೇಲೆ ಎರಡು ಹೇಗೆ ಹಿಸುಕಿ ನೋಡಿದ್ರೆ ಗೊತ್ತಾಗುತ್ತದೋ, ಇಲ್ಲಿಯ ಮಹಾರಾಣಿಯನ್ನು ನೋಡಿದಾಗ ಪ್ರಜೆಗಳು ಹೇಗೆ ಅಂತ ನಾವು ತಿಳಿದುಕೊಳ್ಬೇಕು.
ಹಾ ಹಾ ಇಲ್ಲಿ ಮಹಾರಾಣಿ ಮಹಾರಾಜರ,
ಇಲ್ಲಿ ಸದ್ಯಕ್ಕೆ ಈಗ ನಾನಿಲ್ಲಿ ಆಳುವವಳು, ಅಣ್ಣನ ಅಧೀನದಲ್ಲಿ ಇದ್ದವಳು ನಾನು, ರಾಜಕುಮಾರಿ.
ಅಲ್ಲಿ ರಾಜಕುಮಾರಿ.
ಹೀಗಿರುವಾಗ ಈಗ ಮನೆಯ ಅಂಗಳ ನೋಡಿದ್ರೆ ಮನೆಯವರು ಹೇಗಿರ್ತಾರೆ ಅಂತ ಗೊತ್ತಾಗುದಿಲ್ವೋ?
ಹಾ ಹ್ಮ್ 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 ಹ್ಮ್
ಹೀಗಿರುವಾಗ ನನ್ನಲ್ಲಿ ಯಾವ ದೋಷವನ್ನು ಕಂಡೆ ನಿನ್ನ ಒಡೆಯನಿಗೆ ಏನೆಂದು ಹೇಳುವೆ?
ಹಾ ದೋಷ ನಾನು
ದೋಷಯನನು ಕಾಣೆ ಸತ್ಯ ಸಂಗತಿ ಕಾಣೆ.
ದೋಷ ಏನನು ಕಾಣೆ, ಸತ್ಯ ಸಂಗತಿ ಜಾಣೆ, ಆಸೆಯೊಂದಿದೆ ಎನ್ನ ಮನದೇ ಜಾಣೆ, ಆಸೆಯೊಂದಿದೆ ಎನ್ನ ಮನದೇ. ಬಾಸುರಂಗಿಯೇ ಎನ್ನ ಒಡೆಯನ ಸತಿಯಾಗಿ, ಬಾಸುರಂಗಿಯೇ ಎನ್ನೊಡೆಯನ ಸತಿಯಾಗಿ, ದೋಷ ಬಲು ದೋಷ ಸಂತೋಷ ನಿನಗೇನೆ ಅವನಗುದು, ಬಲು ದೋಷ ನಿನಗೇನೆ ಅವನಗುದು. ದೋಷ ಕಾಣೆ, ಸತ್ಯ ಸಂಗತಿ ಜಾಣೆ, ಆಸೆ ಹೊಂದಿದೆ ಎನ್ನ ಮನದೇ.
ದೋಷ ಏನು ಕಂಡೆ? ದೋಷ ಕಾಣ್ಲಿಕ್ಕೆ ಉಂಟ?
ಅಂದ್ರೆ ಆ
ನೀವು ಹೇಳಿದ ಹಾಗೆ ಮನೆಯ ಒಳಗಿದ್ದವರು ಹೇಗೆ ಅಂತ ನೋಡುವುದು ಬೇಡ.
ಆ ಆ
ನೋಡ್ಬೇಕಾ? ಮನೆಯ ಅಂಗಳ ನೋಡಿದ್ರೆ ಗೊತ್ತಾಗ್ತದೆ.
ಆ
ಮನೆಯ ಅಂಗಳದಲ್ಲಿ ರಂಗೋಲಿಯನ್ನು ಬಿಡಿಸಿ ಶುದ್ಧವಾಗಿ ಯಾರಿಟ್ಕೊಳ್ತಾರೋ ಮನೆ ಒಳಗಡೆ ಇದ್ದವರ ಮನಸ್ಸು ಅಷ್ಟೇ ಶುದ್ಧ ಎಂದು ಅರ್ಥ ಆಗ್ತದೆ.
ಆ ಆ ಹ್ಮ್ ಸರಿ.
ನನ್ನ ಕಂಡ ಸತ್ಯ ಅದು.
ಯಾವುದು?
ನಾನು ಇಲ್ಲಿಗೆ ಬಂದಾಗ ಪ್ರಥಮವಾಗಿ ಇಲ್ಲಿ ಬಂದದ್ದಲ್ಲ, ನಿಮ್ಮ ಪುರವೆಲ್ಲ ಸಂಚಾರ ಮಾಡಿದೆ, ಎಲ್ಲ ಮನೆ ಕಡೆ ಹೋಗಿದ್ದೇನೆ.
ಆ ಹ್ಮ್ ಆ ಆ ಎಲ್ಲರ ಮನೆಯಲ್ಲೂ ಅಂಗಳ ಸಾರು ಹಾಕಿದ್ದಾರಾ?
ಅಲ್ಲಿ ಸಂತೋಷ ಆಯ್ತು ನನಗೆ. ಎಲ್ಲ ಅಂಗಳದ ಸೆಗಣಿ ಹಾಕಿದ್ದಾರೆ.
ಸೆಗಣಿ ಹಾಕಿದ್ದಾರೆ,
ಆ ಅಂಗಳದಲ್ಲೇ ಸೆಗಣಿ ಹಾಕಿದ್ದಾರೆ.
ರಂಗೋಲಿ ಬೆಳಗಿದ್ದಾರಾ?
ಆ ರಂಗೋಲಿ ಸೆಗಣಿ ಮೇಲೆ ರಂಗೋಲಿ ಹಾಕಿದ್ದಾರೆ.
ಹೌದಾ?
ಅದ್ರಲ್ಲಿ ಗೊತ್ತಾಯ್ತು ನಿಮ್ಮೂರಲ್ಲಿ ಅಂಗಳದಲ್ಲೇ ಸೆಗಣಿ ಹಾಕ್ತಾರೆ ಅಂತ ನಂಗೆ ಗೊತ್ತಾಯ್ತು.
ಅದೊಂದು ಸಂಪ್ರದಾಯ. ಮನೆ ಶುದ್ಧವಾಗಿರ್ಬೇಕು, ರೋಗ ರುಜಿನಾದಿಗಳು ಬಾಧಿಸಬಾರದು ಅಂತಾದ್ರೆ ಪ್ರತಿನಿತ್ಯವೂ ಸೆಗಣಿ ಅಂಗಳದಲ್ಲೇ ಹಾಕ್ಬೇಕು.
ಅದೇ ಅದೇ ಅದೇ. ಹಾ ಹಾ, ನಾಳೆಯಿಂದ ನೀವು ಹಾಕಿ ಸಗಣಿ ಅಂಗಳದಲ್ಲೇ ಸಗಣಿ ಹಾಕಿ.
ಇವಳು ಹಾಕ್ತಾಳೆ, ಕೆಲಸ ಮಾಡೋದಕ್ಕಿರುವವಳು.
ಹೌದು ಹೌದು ಹೌದು, ಅವಳು ನಾಳೆಯಿಂದ ಹೇಳಿ ಅಂಗಳದಲ್ಲೇ ಸಗಣಿ ಹಾಕ್ಲಿಕ್ಕೆ ಹೇಳಿ, ಒಳ್ಳೇದದು. ಆಗ ಗೊತ್ತಾಯ್ತು ನನಗೆ ಮನೆ ಒಳಗಡ್ಡಾರ ಸಂಸ್ಕಾರ ಹೇಗೆ ಅಂತ ತಿಳಿಯುತ್ತಾ ಬಂದೆ.
ಏನು? ಆ ಆ
ದೋಷ ಏನನ್ನು ಕಾಣೆ, ನಿಮ್ಮಲ್ಲಿ ದೋಷ ಏನೂ ಇಲ್ಲ.
ಅಂದ್ರೆ ಹ್ಮ್
ನಮ್ಮ ಜಾತಿಯವರಾಗಿ ಇಷ್ಟು ಸಂಸ್ಕಾರವಂತರಾಗಿ ಬದುಕ್ತಾ ಇದ್ದಾರೆ ಎಂಬಲ್ಲಿಗೆ ನಮಗೆ ಹೇಗೆ ಹೆಮ್ಮೆ ಆಗ್ತಾ ಉಂಟು.
ಆ ಓ ಏನು?
ಹಾಗಾಗಿ ಹೇಳುವುದು, ನಿಮ್ಮ ನೋಡಿದ ಮೇಲೆ ದೋಷ ಇಲ್ಲ, ಆದ್ರೆ ಕಂಡಾಗ ಮನಸ್ಸೊಂದು ಬೇರೆ ಆಗ್ತಾ ಉಂಟು.
ಆ ಏ ಮಾನ ಬಿಟ್ಟವನೇ, ಮರ್ಯಾದೆ ಸತ್ತವನೇ, ಏನ್ ಹೇಳೋದು ನೀನು?
ಯಾಕೆ?
ನಿಮ್ಮನ್ನು ನೋಡಿದಾಗ ಮನಸ್ಸಾಗುತ್ತ ಉಂಟು.
ಹೌದು,
ಯಾವುದ್ರಲ್ಲಿ ಏನು
ನಾನು ಹೇಳುವುದನ್ನು ಸರಿ ಆಲೋಚನೆ ಮಾಡ್ತಾರೆ ನೀವು.
ಏನು
ಮನಸ್ಸಾಗ್ತದೆ ಹೇಳಿದ್ದಲ್ಲ, ಮನಸ್ಸು ಬೇರೊಂದು ಆಗ್ತಾ ಉಂಟು ಅಂತ ಹೇಳಿದ್ದೇನೆ.
ಅದೇ ಯಾಕೆ ಅಂತ ಏನು ಬೇರೊಂದು ಅಂತ ಹೇಳಿದ್ರೆ ಆ ಹ್ಮ್ ಏನು?
ಅಲ್ಲಿ ಶಬ್ದ ಆಲೋಚನೆ ಮಾಡ್ಕೊಳ್ಬೇಕಿತ್ತು, ಅದರಲ್ಲಿ ಕೆಟ್ಟ ಭಾವನೆ ಇಲ್ಲ ಅಂತ. ಅಂದರೆ ನಿಮ್ಮನ್ನು ಕಂಡಾಗ ಹೀಗೆ ಆಲೋಚನೆ ಮಾಡಿದ್ರು ನಾನು. ನನ್ನ ಒಡೆಯ ಸರ್ವಸಮರ್ಥ, ಹೌದಾ?
ಹ್ಮ್ ಆ ಹ್ಮ್
ಅಂತವರು ಇನ್ನೂ ಹೊತ್ತರೆ ಮದುವೆ ಆಗಲಿಲ್ಲ.
ಹಾ ಹ್ಮ್ ಹಾ
ನಿಮ್ಮನ್ನು ನೋಡಿದ್ರೆ ನೀವು ಮದುವೆ ಆದವರಲ್ಲ. ಅವರಿಗೂ ನಿಮಗೂ ಲೆಕ್ಕ ಹಾಕಿದ್ರೆ ನಿಜವಾಗಿ ಒಳ್ಳೆಯ ಜೋಡಿ.
ಹ್ಮ್
ನೀವು ಅವರನ್ನು ಮದುವೆ ಆದ್ರೆ ಆ ಜೋಡಿಯನ್ನು ಕಾಣುವುದಕ್ಕೆ ನಮಗೆ ಮನಸ್ಸಾಗ್ತಾ ಉಂಟು ಎನ್ನುವ ಭಾವನೆ.
ಹಾ ಆ ಮನಸ್ಸಾಗುತ್ತಾ ಉಂಟು ಅಂತ ಹೇಳಿದ್ದು.
ಹೌದು ಹೌದು.
ಮದುವೆಯ ಕುರಿತಾಗಿ ನೀನು ಪ್ರಸ್ತಾಪಿಸ್ತಾ ಇದ್ದೀಯ.
ಹೇಗೆ ಆಗ್ಬೋದು?
ಒಂದು ನಿಬಂಧನೆ ಉಂಟು.
ಏನು ಬಂದರು?
ವಾದದಲ್ಲಿ
ಮಾತಿನೊಳೆಲ್ಲವೂ ಗೆಲಿದರೆ, ಮಾತಿನೊಳೆಲ್ಲವೂ ಗೆಲಿದರೆ ಸುರದೊಳು ಖ್ಯಾತಿಯ ತೋರುವೆನು, ಸುರದೊಳು ಖ್ಯಾತಿಯ ತೋರುವೆನು. ಮಾತಿನೊಳೆಲ್ಲವೂ ಗೆಲಿದರೆ ಸುರದೊಳು ಖ್ಯಾತಿಯ ತೋರುವೆನು.
ನನ್ನನ್ನು ಮದುವೆಯ ಕುರಿತಾಗಿ ನೀನು ಪ್ರಸ್ತಾಪಿಸ್ತಾ ಇದ್ದೀಯ.
ಹೌದು ಹೌದು,
ಹಾಗಾದ್ರೆ ನೀನು ನಿಷ್ಠಾವಂತ ಪ್ರಜೆ, ಒಡೆಯನ ಉನ್ನತಿಯನ್ನು ನೀನು ಬಯಸ್ತಾ ಇದ್ದೀಯ, ಸಂತೋಷವಾಯಿತು.
ಖಂಡಿತ ಹೌದು.
ಆದ್ರೆ ಮದುವೆ ಅಂತ ಹೇಳಿದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ.
ಸುಲಭ ಆಗುದಿಲ್ಲ.
ಒಮ್ಮೆ ನಮ್ಮ ಅರಮನೆ ಸುತ್ತ ನೋಡಿದ್ಯಾ ನೀನು?
ಹೌದು, ನೀವು ಹೇಳಿದ್ರಿ ಇಲ್ಲಿ ಗಂಡಸರೇ ಬರ್ಲಿಕ್ಕಿಲ್ಲ ಅಂತ ಹೇಳಿದ್ರಿ.
ಉಪವನದ ಸುತ್ತ ನೋಡಿದ್ಯಾ? ಹೆಣ್ಣು ಮಕ್ಕಳು ಇರುವುದು
ಆದ್ರೆ ನನಗೂ ಅದು ಹೇಳೋ ತಪ್ಪಾಯ್ತಂತ ಅಮ್ಮೆ.
ಯಾಕೆ?
ಆಚೆ ನೋಡ್ತೇನೆ, ಎಲ್ಲ ಸಸಿಗಳಿಗೆ ಮರಗಳಿಗೆ ಕೆಲವರು ಮಣ್ಣು ಹಾಕ್ತಾ ಇದ್ದಾರೆ, ಕೆಲವರು ಗೊಬ್ಬರ ಹಾಕ್ತಾ ಇದ್ದಾರೆ, ಕೆಲವರು ನೀರು ಬಿಡ್ತಾ ಇದ್ದಾರೆ.
ಹಾ ಹೌದು ಹೌದು.
ಅವರೆಲ್ಲ ಗಂಡಸರೇ. ಅವರೆಲ್ಲ ಇಟ್ಕೊಂಡ್ರೆ ಹಾಗಿದ್ರೆ ನೀವು ಮತ್ತೆ ಹಾ,
ಅವ್ರ ಕೆಲಸದವರು ಅಂತ ಎಣಿಸಿಕೊಂಡ್ಯಾ? ಅವರು ಕೆಲಸದವರಲ್ಲ, ಒಂದು ನಾಡಿನ ಅರಸರು, ರಾಜಕುಮಾರರು.
ಎಲ್ಲ ರಸು ಮಕ್ಕಳೇ.
ಹೌದು.
ಇಲ್ಲಿ ಯಾಕೆ ನೀರು ಹಾಕುದು, ಗೊಬ್ಬರ ಹಾಕುದು ಮರಕ್ಕೆ?
ಅದಕ್ಕೊಂದು ಕಾರಣ ಉಂಟು.
ಏನು?
ಮದುವೆ ಅಂತ ಹೇಳಿದೆಯಲ್ಲ, ಅದೇ ಆಸೆಯನ್ನು ಹೊತ್ತು ಬಂದವರವರು.
ಹೌದು. ಓ, ನಿಮ್ಮನ್ನು ಮದುವೆ ಆಗುವ ಆಸೆಯಲ್ಲೇ ಬಂದದ್ದು.
ಬಂದವರಿಗೆಲ್ಲ ಈ ಕೆಲಸ ಕೊಟ್ಟಿದ್ದೇನೆ.
ಓ, ನಿಮ್ಮ ಮದುವೆ ಆಗಿ ಬಂದವರೆಲ್ಲ ಗೊಬ್ಬರ ಹೊರದು ಮಣ್ಣು ಹೊರದಾ?
ಹಾಗಲ್ಲ, ಮದುವೆಗೆ ಒಂದು ನಿಬಂಧನೆ ಉಂಟು.
ಮತ್ತೆ ನಿಮ್ಮದ್ದಾನೆ ಏನು?
ಹೌದು, ಯಾರು ನನ್ನನ್ನು ವಾದದಲ್ಲಿ ಗೆಲ್ಲುತ್ತಾರೆ, ನನ್ನನ್ನು ಮದುವೆ ಆಗುವ ಮಾತಾಡ್ಬೇಕವ.
ಹಾ, ಮಾತಾಡ್ಬೇಕು.
ಹೌದು ಹೌದು.
ಅಲ್ಲ, ಮಾತಾಡಿದ್ರೆ ಆಗುದಿಲ್ಲ ಬಿಡಿ. ಹಾ
ಬರೀ ವಿಷಯ ಇಲ್ಲದ ಮಾತು ಅಂತಲ್ಲ, ಪೂರ್ಣ ಇಲ್ಲದ ಹೋಳಿಗೆಯ ಹಾಗೆ, ಕೊಡಗು ಹಿಟ್ಟು ಕಳಚಿದ ಕೊಟ್ಟೆಯ ಹಾಗೆ.
ಹಾ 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 ಹಾ.
ಹಾಗಾಗಿ ಆಗಿರ್ಬಾರ್ದು. ಸತ್ಯ ಸತ್ವ ಇರ್ಬೇಕು ಆ ಮಾತಿನಲ್ಲಿ, ಇರ್ಬೇಕು.
ಹಿಟ್ಟು ತುಂಬಿದ ಕೊಟ್ಟೆ ಆಗಿರ್ಬೇಕು, ಪೂರ್ಣ ತುಂಬಿದ ಹೋಳಿಗೆ ಆಗಿರ್ಬೇಕು, ಆ ಸಿಹಿ ತುಂಬಿದ ಜೇನಿರ್ತಿರ್ಬೇಕು.
ಹೋಳಿಗೆ ಹಾಗಿರ್ಬೇಕು. ಹೀಗೆ ಹೌದು, ಮದುವೆ ಆಗುವವ ನನ್ನನ್ನು ವಾದ ಮಾಡಬೇಕು.
ಆ
ನಾನು ಹೌದೌದು, ನಾನು ಕೇಳಿದ ಪ್ರಶ್ನೆಗೆ ಯಾರು ಪಟ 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 ಉತ್ತರಿಸ್ತಾರೆ ಅಂತವನನ್ನು ಮದುವೆಯಾಗುವುದು.
ನಿಮ್ಮಲ್ಲಿ ವಾದ ಮಾಡ್ಬೇಕು. ಹಾ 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 ಹಾ. ಓ, ನೀವು ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡಬೇಕು, ವಾದದಲ್ಲಿ ಗೆಲ್ಲಬೇಕು.
ವಾದದಲ್ಲಿ ನನ್ನನ್ನು ಗೆಲ್ಲಬೇಕು. ಗೆದ್ದಲ್ಲಿಗೆ ಮುಗಿಲಿಲ್ಲ, ಮತ್ತೆ ಯುದ್ಧ ಮಾಡಬೇಕವ ನನ್ನಲ್ಲಿ.
ಮತ್ತೆ ನಿಮ್ಮಲ್ಲಿ ಯುದ್ಧ, ಅಬ್ಬ ಅಬ್ಬ ಅಬ್ಬ.
ಹೊಡೆದಾಟ ಬಡದಾಟ.
ಹಾ, ಆಮೇಲೆ
ಯುದ್ಧದಲ್ಲಿ ನನ್ನನ್ನು ಸೋಲಿಸಬೇಕು.
ವಾದದಲ್ಲಿ ಗೆಲ್ಲಬೇಕು, ಯುದ್ಧದಲ್ಲಿ ಸೋಲಿಸಬೇಕು ಅಂತವ್ರನ್ನ
ಮದುವೆಯಾಗುತ್ತೇನೆ, ಇದು ನನ್ನ ನಿಬಂಧನೆ.
ಒಂದು ಇವರೆಲ್ಲ ಬಂದದ್ದು
ಇವರೆಲ್ಲ ಸೋತದ್ದು, ವಾದದಲ್ಲಿ ಗೆಲ್ಲಿಕ್ಕಾಗಿಲ್ಲ, ಯುದ್ಧದಲ್ಲಿ ಸೋತ್ರಿ.
ಎಲ್ಲ ಸೋತರು, ಗೊಬ್ಬರ ಹೊರ್ತಾ ಇದ್ದಾರೆ, ಮಣ್ಣು ಹೊರ್ತಾ ಇದ್ದಾರೆ.
ಹೌದು,
ಈಗ ನಮ್ಮ ಒಡೆಯ ಬಂದ್ರೆ
ಕೊಟ್ಟಿಗೆಯಲ್ಲಿ ಒಂದು ಜನ ಬೇಕು ನಮ್ಗೆ ಕೆಲಸ ಮಾಡ್ಲಿಕ್ಕೆ.
ಸಗಣಿ ತೆಗಿಲಿಕ್ಕ ಅದಕ್ಕಾಯ್ತು ಅಂತ ಹೇಳುದು ನೀವು.
ಹೌದೌದು. ಹಾ
ಕೊನೆಗೆ ಯಾರು ಸಗಣಿ ಹೊರ್ತಾರೆ ಅಂತ ನೋಡ್ಬಹುದು.
ಹಾ.
ಮಾತು ಮಾತೆಯ
ಆದ್ರೆ ಬಂದ ಸ್ಥಳ ಯಾವುದು ಅಂತ ಒಡೆಯ ಕೇಳಿದ್ರೆ ಹೇಳ್ಬೇಕಲ್ಲ, ನಿಂತ ಸ್ಥಳ ಯಾವುದು ಅಂತ ಎಣಿಸಿಕೊಂಡೆ.
ಅದು ಬೇಕಲ್ಲ ಒಂದು. ಅದು ಫೋನ್ ಅಂತ ಗೊತ್ತಾಯ್ತು,
ಹಾ, ಇದು ಯಾವ ನಾಡಿಗೆ ಸೀಮಿತವಾದ ಉಪವನ?
ಇದು ಯಾವುದು ಅರ್ಥ ಆಗ್ಲಿಲ್ಲ.
ಇದು ಪ್ರಾಗ್ಜ್ಯೋತಿಷಪುರ.
ಓಹೋ, ಹೌದಾ?
ಹೌದು.
ಇಲ್ಲಿ ಅಧಿಕಾರಿ
ಭಗದತ್ತ.
ಓ ಬಕ ಬಕ ತಿಂತ.
ಹಾಗಲ್ವೋ, ಭಗದತ್ತ.
ಓ ಭಗದತ್ತ.
ಹೌದು, ಅವನ ಮುದ್ದಿನ ತಂಗಿ ನಾನು.
ಹಾ ಹಾ, ತಮ್ಮ ಹೆಸರು?
ಕಾಮ ಕಠಂಕಠಿ.
ಕಾಮ ಕಡಗಂಟಿ.
ಏ ಹಾಗಲ್ಲ, ನಿನಗೆ ನಾಲ್ಕು ಅಕ್ಷರ ಹೇಳಿದ್ರೆ ಕಷ್ಟ ಆಗ್ಬೋದು.
ಹಾ ಹಾ, ಕಾಮ ಕಂಟಿ.
ಕಾಮಕಂಠಿ. ಹಾ, ಮುರಾಸುರರ ಮುದ್ದಿನ ಮಗಳು ನಾನು.
ಹಾ, ಮತ್ತೆ? ಓ ನಮ್ಮ ಮೊರಸರು ಭಾವನ ಮಗಳ.
ಯಾವ ಅವನು?
ಅಲ್ಲ, ನಮ್ಗೆ ಅಂದ್ರೆ ನಾವು ಸಂಬಂಧ ಹಾಗೆ ಕೇಳುದಲ್ವಾ, ನಮ್ಮ ಜಾತಿ ಹೋದ್ರೆ ನಾವು ಮಾವ ಭಾವ ಹೇಳುದು.
ಅಸುರ ಕುಲದವನು.
ಹಾ
ಮುರಾಸುರನ ಮುದ್ದಿನ ಮಗಳಾದ್ದರಿಂದ ಮೌರ್ವಿ.
ಹಾ, ನಾವೊಂದು ಎರಡು ಬೇಕಿತ್ತಲ್ಲ, ಅದು ನೀರು ಹೋಗುದಿಲ್ಲ ಸರಿಯಾಗಿ ಮನೆಯಲ್ಲಿ, ಎರಡು ದಾರಿ ಹಾಕ್ಲಿಕ್ಕೆ ಉಂಟು.
ಯಾವುದು
ಅದು ಮೋರಿ.
ಯಾವುದು? ಅಲ್ಲಿ ನೀನು ಮಲಗಿಸ್ಬೇಕು ನೀನಲ್ಲಿ.
ಮತ್ತೆ ಹೇಳಿದ್ರಲ್ಲ ನೀವು
ಮೌರ್ವಿ ಅಕ್ಷರಕ್ಕೆ ಒತ್ತುಂಟು.
ಮೌರ್ವಿ.
ಅಕ್ಷರಕ್ಕೆ ಒತ್ತುಂಟು.
ಹಾ
ನಿಮ್ಗೆ ಸ್ವಲ್ಪ ಗತ್ತುಂಟು.
ರಾಜಕುಮಾರಿಯಾದಂತ ನನಗದಿರ್ಲೇಬೇಕು.
ಹಾ ಹಾ,
ಮೌರ್ವಿ ನಾಮಕಳು. ಇಷ್ಟು ವಿಚಾರವನ್ನು ಒಡೆಯನಿಗೆ ಹೇಳು.
ಹೇಳಿ ಅವರು ಕರ್ಕೊಂಡು ಬಂದು ಮಾತಾಡ್ತೀರಲ್ಲ ನೀವು.
ಏ, ಇಲ್ಲಿವರೆಗೆ ಇವನಲ್ಲಿ ಮಾತನಾಡಿದ್ದು ಹೌದು, ಇವ ಯಾರು ಅಂತ ಗೊತ್ತಿಲ್ಲ.
ಹಾ, ನಾನವರು ಆಳು ಅಂತ ಹೇಳಿದ್ನಲ್ಲ, ಸುಮುಖ ಅಂತ.
ಹೆಸರಿಲ್ವಾ ನಿನಗೆ? ಏ, ಇವ ಸುಮುಖ ಅಂತೆ.
ಸುಮುಖ.
ಏನೇ ಆಗ್ಲಿ, ಒಡೆಯನಿಗೆ ಎಷ್ಟು ವಿಚಾರವನ್ನು ಹೇಳು.
ಹಾ ಆಯ್ತು.
ಉಪವನಕ್ಕೆ ಬರುವುದಲ್ಲ, ನಾಳೆ ದಿನ ಕನ್ನಿಕಾ ಭವನಕ್ಕೆ ಬರುವುದಕ್ಕೆ ಹೇಳು.
ಹಾ ಸರಿ, ಅಲ್ಲಿಗೆ ಅಲ್ಲೇ ವಾದಲ್ವಾ ನೋಡುವ, ನೀವು ತಯಾರಾಗಿ.
ಹೌದು ಹೌದು.